ಇಳಕಲ್ ತಾಲೂಕಿನ ಮುರುಡಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಈಶ್ವರ್ ಬಂಡಿವೊಡ್ಡರ್ ಶರಣಪ್ಪ ಯ ವಾಲಿಕಾರ್ ವಸೂಲಿ ಸಹಾಯಕ ಗ್ರಾಮ ಪಂಚಾಯಿತಿ ಬಿಂಜವಾಡ್ಗಿ ಅವರ ಮೇಲೆ ದಿನಾಂಕ ಇಪ್ಪತ್ತಾರರಂದು ಪೊಲೀಸ್ ಉಪನಿರೀಕ್ಷಕರು ಅಮೀನ್ಗಢ ಪೊಲೀಸ್ ಠಾಣೆಯಲ್ಲಿ ನಮೂನೆ ಒಂಬತ್ತರಲ್ಲಿ ಎಪ್ಪತ್ತಾರರ ಆಸ್ತಿ ಮಾಲೀಕರ ಹೆಸರು ಬದಲಾವಣೆ ಮಾಡಿರುತ್ತಾರೆಂದು ಇವರ ಮೇಲೆ ಫಿರ್ಯಾದಿ ನೀಡಿದ್ದು ಪರಿಶೀಲಿಸಲು ಮನವಿ ಸಲ್ಲಿಸಲಾಯಿತು ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಜಿಲ್ಲಾ ಸಮಿತಿ ಬಾಗಲಕೋಟೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ಇಳಕಲ್ ತಾಲೂಕಿನ ಮುರುಡಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಈಶ್ವರ್ ಬಂಡಿವಡ್ಡರ್ ಶ್ರೀ ಶರಣಪ್ಪ ಯ ವಾಲಿಕಾರ್ ವಸೂಲಿ ಸಹಾಯಕ ಗ್ರಾಮ ಪಂಚಾಯಿತಿ ಬಿಂಜವಾಡಗಿ ಇವರ ಮೇಲೆ ಜೂನ್ ಇಪ್ಪತ್ತಾರರಂದು ಪೊಲೀಸ್ ಉಪನಿರೀಕ್ಷಕರು ಅಮೀನ್ಗಢ ಪೊಲೀಸ್ ಠಾಣೆಯಲ್ಲಿ ಇವರ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ ಈ ವಿಷಯವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ಹದಿನೆಂಟರಿಂದ ಅನಧಿಕೃತವಾಗಿ ಅನಾರೋಗ್ಯದ ನೆಪವಡ್ಡಿ ಕರ್ತವ್ಯಕ್ಕೆ ಗೈರು ಹಾಜರಾಗಿರುತ್ತಾರೆಂದು ಈಶ್ವರ್ ಬಂಡಿಬಡ್ಡಾರ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮುರುಡಿ ಇವರು ತಮ್ಮ ಕಾರ್ಯಾಲಯಕ್ಕೆ ಮಾಹಿತಿ ನೀಡಿರುತ್ತಾರೆ ಆದರೆ ಸ್ವತಃ ಪಂಚಾಯಿತಿಯಲ್ಲಿನ ರಿಜಿಸ್ಟರ್ಗಳು ತಿದ್ದಿರುತ್ತಾರೆಂದು ಪ್ರಕರಣ ನೀಡಿರುವುದನ್ನು ರದ್ದುಪಡಿಸಿ ಸಮಗ್ರವಾಗಿ ಇಲಾಖೆ ತನಿಖೆ ಹಾಗೂ ಕುಲಂಕುಷವಾಗಿ ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಅಗತ್ಯ ಕ್ರಮ ವಹಿಸಲು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘ ಸಿಐಟಿಯು ಜಿಲ್ಲಾ ಸಮಿತಿ ಬಾಗಲಕೋಟೆ ಇವರು ಜುಲೈ ಐದರಂದು ಹಮ್ಮಿಕೊಂಡಿದ್ದ ಧರಣಿಯನ್ನು ತಮ್ಮ ಮಾತಿನಂತೆ ಹಿಂಪಡೆಯಲಾಗಿದೆ ತಾವು ಹೇಳಿದ ಹಾಗೆ ಪದಾಧಿಕಾರಿಗಳು ಮಾತ್ರ ಬಂದು ಮನವಿಯನ್ನು ಸಲ್ಲಿಸಲಾಯಿತು ಇನ್ನು ಜುಲೈ ಒಂಬತ್ತರೊಳಗಾಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಇಲ್ಲದಿದ್ದರೆ ಜುಲೈ ಹತ್ತರಂದು ಜಿಲ್ಲಾ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಕೈಗೊಳ್ಳಲಾಗುವುದು ಎಂದು ಪ್ರತಿಭಟನಾಕಾರರು ಎಚ್ಚರಿಕೆ ನೀಡಿದ್ದಾರೆ ಸಂದರ್ಭದಲ್ಲಿ ಆ ಕೆಲವು ನ್ಯೂನತೆಗಳನ್ನ ಇಟ್ಕೊಂಡು ಅನುಮೋದನೆ ಕೊಡದೇ ಇರೋದು ಸೊ ಈ ಮೂರು ಬೇಡಿಕೆಗಳನ್ನು ಪರಿಹಾರ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯ ಉದ್ದೇಶ ಮತ್ತು ಸುಳ್ಳು ಕೇಸು ದಾಖಲು ಮಾಡಿದಂಥ ಪಿ ಡಿ ಒ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅವ್ರನ್ನ ಅಮಾನತ್ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಪ್ರಮುಖವಾದ ಬೇಡಿಕೆ ಆಗಿದೆ ಸೊ ಈ ಬೇಡಿಕೆಯನ್ನು ಈಡೇರಿಸಬೇಕು ಅಂತಕ್ಕಂಥ ಈಡೇರಿಸಲು ಒತ್ತಾಯಿಸಿ ಇವತ್ತು ಸಾಂಕೇತಿಕ ಪ್ರತಿಭಟನೆ ಮಾಡ್ತಾಯಿದ್ವಿ ಈ ಸಾಂಕೇತಿಕ ಪ್ರತಿಭಟನೆ ಇವತ್ತು ಮುಗಿದ ನಂತರ ನಾವು ನೆಕ್ಸ್ಟು ಏನು ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಮುಖಂಡರೆಲ್ಲರೂ ಸೇರಿ ತೀರ್ಮಾನ ಮಾಡಿ ಮುಂದಿನ ಹೋರಾಟವನ್ನು ನಾವು ರೂಪಿಸ್ಲಿಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ ಅಧಿಕಾರಿಗಳ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಇದೆಲ್ಲ ನಡೀತಾ ಇದೆ ಮೇಲ್ಮಟ್ಟದ ಅಧಿಕಾರಿಗಳು ಸರಿಯಾಗಿ ಅವ್ರನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ರೆ ಇವತ್ತು ನಾವು ಜಿಲ್ಲಾ ಪಂಚಾಯಿತಿ ಮುಂದ್ಗಡೆ ಈ ಹೋರಾಟ ಮಾಡುವಂಥ ಪರಿಸ್ಥಿತಿ ಉದ್ಭವ ಆಗ್ತಿರಲಿಲ್ಲ ಇವತ್ತಿನ ಹೋರಾಟಕ್ಕೆ ಕಾರಣ ಮೇಲ್ಮಟ್ಟದ ಅಧಿಕಾರಿಗಳು ಕೂಡ ಇದರಲ್ಲಿದ್ದಾರೆ ಮತ್ತು ಇದಕ್ಕೊಬ್ಬರ ಆಫೀಸರನ್ನು ನೆಮಿಸಿದ್ದಾರೆ ಎನ್ಕ್ವೈರಿ ಆಫೀಸರ್ ಅಂತೇಳಿ ಈ ಎಲ್ಲ ಸು ಘಟನೆಗಳಿಗೆ ಸೂತ್ರಧಾರ ಯಾರು ಅವರೇ ಎನ್ಕ್ವೈರಿ ಆಫೀಸರ್ ಆಗಿರೋದ್ರಿಂದ ಅವರು ಏನು ವರದಿ ಅಂತಕ್ಕಂಥದ್ದು ಮುಂಚೆನೇ ನಮ್ಗೆ ಗೊತ್ತಿತ್ತು ಆ ವರದಿಯನ್ನು ಆಧರಿಸಿ ಇವತ್ತು ಕ್ರಮ ತಗೊಳ್ಳೋದಾದರೆ ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಪುನಃ ಜಿಲ್ಲಾ ಪಂಚಾಯಿತಿಯಿಂದ ಒಬ್ಬ ಅಧಿಕಾರಿಗಳನ್ನು ನೇಮಿಸಬೇಕು ಅಲ್ಲಿ ಏನೋ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗಬೇಕು ಅನ್ನೋದನ್ನ ನಾವು ಇವತ್ತು ಒತ್ತಾಯ ಮಾಡಿ ಹೋರಾಟವನ್ನು ನಡೆಸ್ತಾ ಇದ್ವಿ ಒಬ್ಬರ ಮೇಲೆ ಮಾಡಿದ್ದಾರೆ ಒಬ್ಬರ ಮೇಲೆ ಮಾಡಿದ್ದಾರೆ ಅದು ಸುಳ್ಳು ಕೇಸ್ ಫಾಲ್ಸ್ ಕೇಸು ಅವ್ನು ಮಾಡಿದ ತಪ್ಪಾಗಿದ್ರೆ ಅವನ ಮೇಲೆ ಕ್ರಮ ಅನ್ನೋದು ನಮ್ಮ ವಾದ ನಮ್ಮ ನೌಕರದಾರ ಹೇಳಿ ನಾವು ಅವನ್ನ ರಕ್ಷಣೆ ಮಾಡಕ್ ಹೋಗೋದಿಲ್ಲ ಆದ್ರೆ ಸುಳ್ಳು ಮೊಕದ್ದಮೆಗಳನ್ನ ದಾಖಲೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಸೃಷ್ಟಿ ಮಾಡ್ಕೊಂಡು ಬಂದಿದ್ದಾರೆ ಅವರು ಆರ್ ತಿಂಗಳಿಂದ ಪಂಚಾಯತಿಯಲ್ಲಿ ವರ್ಕ್ ಮಾಡ್ತಾ ಇಲ್ಲ ಆರ್ ತಿಂಗಳ ನೋಡದೇ ಇರೋರು ಈಗ ಇದ್ಕಿದ್ದಂಗೆ ಹೆಂಗ್ ನೋಡಿದ್ರು ಅನ್ನೋದು ಒಂದು ನಿಗೂಢ ಪ್ರಶ್ನೆ ಅದು ಇಲ್ಕಲ್ ತಾಲೂಕು ಮುರುಡಿ ಗ್ರಾಮ ಪಂಚಾಯತ್ ಅಲ್ಲಿ ಎಲ್ಲಾ ಸಿಬ್ಬಂದಿಗಳನ್ನ ಟಾರ್ಗೆಟ್ ಮಾಡಿದ್ದಾರೆ ಕಾರಣ ಏನು ಅಂತ ಹೇಳಿದ್ರೆ ಪ್ರಮುಖ ಕಾರಣ ಅಲ್ಲಿ ಹಿಂದೆ ಪಿ ಡಿ ಒ ಮೇಲೆ ಅಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದರು ಆಗ ಅಲ್ಲಿರುವಂಥ ಅಧಿಕಾರಿ ಪೊಲೀಸ್ ಕಂಪ್ಲೇಂಟ್ ಮಾಡಿದರು ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿದಾಗ ಸಾಕ್ಷಿ ಬೇಕಾಗಿತ್ತು ಈ ನಮ್ಮ ಸಿಬ್ಬಂದಿಗಳನ್ನು ಅಲ್ಲಿ ಸಾಕ್ಷಿಯಾಗಿ ಹಾಕ್ಕೊಂಡಿದ್ದಾರೆ ನೀವು ಹೆಂಗೆ ಸಾಕ್ಷಿ ಹಾಕಿದ್ರೆ ಅಂತೇಳಿ ಈಗ ಇವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಹಿಂದಿನ ಸಿಇಒ ಇವರಿಗೆ ರಕ್ಷಣೆ ಕೊಟ್ಟಿದ್ರು ಈಗಿರೋ ಸಿಇಒಗಳು ರಕ್ಷಣೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಕರೆಕ್ಟಾಗಿ ಸ್ಟ್ಯಾಂಡ್ ತಗೊಳ್ತಾ ಇಲ್ಲ ಹಾಗಾಗಿ ಈಗಿರೋ ಸಿಬ್ಬಂದಿಗಳ ಮೇಲೆ ದೌರ್ಜನ್ಯ ನಡೆದಿದೆ ಮೂರ್ ಜನರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಒಬ್ಬ ಜವಾನ ಒಬ್ಬ ಕಂಪ್ಯೂಟರ್ ಆಪರೇಟರ್ ಒಬ್ಬ ಬಿಲ್ ಕಲೆಕ್ಟರ್ ಮೂರ್ ಜನರ ಮೇಲೂ ಇವತ್ತು ದೌರ್ಜನ್ಯ ನಡೆದಿದೆ ನಾವು ಅಧಿಕಾರಿಗಳ ಗಮನಕ್ಕೆ ಆರು ತಿಂಗಳಿಂದ ತಂದಿದೀವಿ ಯಾವುದೇ ಶಿಸ್ತು ಕ್ರಮ ತಗೊಳದೇ ಇರೋದ್ರಿಂದ ಇವತ್ತು ನಾವು ಬೀದಿಗಿಳಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎಂ ಬಿ ನಾಡಗೌಡ ಅಂತ ಹೇಳಿ ರಾಜ್ಯ ಅಧ್ಯಕ್ಷರು